I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಭಾರತದ ಕೊಳೆಗೇರಿ-ಅಸ್ಪೃಶ್ಯತೆಯ ಕೇಂದ್ರ ಸಮುದಾಯದಿಂದ ಹೊರಗೆ. ಹಿಂದೂ ಸಾಮಾಜಿಕ ವ್ಯವಸ್ಥೆಯಡಿಯಲ್ಲಿ ಅಸ್ಪೃಶ್ಯರ ಸ್ಥಾನ ಏನು, ಅವರ ಸ್ಥಿತಿಯ ನೈಜ ಚಿತ್ರಣ ನೀಡುವುದು ಈ ಅಧ್ಯಾಯದ ಮುಖ್ಯ ಉದ್ದೇಶ. ಹಿಂದೂ ಸಮಾಜ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯರು ಹೇಗೆ ಜೀವಿಸುತ್ತಾರೆ ಅಥವಾ ಹೇಗೆ ಜೀವಿಸುವಂತೆ ಮಾಡಲಾಗಿದೆ ಎಂಬುದರ ಕಲ್ಪನೆ ಇಲ್ಲದವರಿಗೆ ಅದರ ನಿಜವಾದ ಹಾಗೂ ಮೂರ್ತವಾದ ಒಂದು ಚಿತ್ರಣವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಹೇಗೆ ನೀಡಬಹುದೆಂಬುದನ್ನು ಅರಿತುಕೊಳ್ಳುವುದು ಸಹ ಸುಲಭವಲ್ಲ. ಅದಕ್ಕಿರುವ ಒಂದು ಮಾರ್ಗವೆಂದರೆ ಹಿಂದೂ ಸಮಾಜ ವ್ಯವಸ್ಥೆಯ ಒಂದು ಮಾದರಿಯನ್ನು ಚಿತ್ರಿಸಿ ಅದರಲ್ಲಿ ಅಸ್ಪೃಶ್ಯರಿಗೆ ನೀಡಲಾಗಿರುವ ಸ್ಥಾನವನ್ನು ನಿರ್ದೇಶಿಸುವುದು. ಅದನ್ನು ಆಗು ಮಾಡಲು ಒಂದು ಹಳ್ಳಿಗೆ ಹೋಗುವುದು ಅವಶ್ಯಕ. ನಮ್ಮ ಉದ್ದೇಶದ ಪೂರೈಕೆಗೆ ಇದಕ್ಕಿಂತಲೂ ಉತ್ತಮವಾದ ದಾರಿಯಿಲ್ಲ. ಹಿಂದೂ ಹಳ್ಳಿಯೊಂದು ಹಿಂದೂ ಸಮಾಜ ವ್ಯವಸ್ಥೆಯ ಕ್ರಿಯಾಯುಕ್ತವಾದ ಒಂದು ಕಾರ್ಖಾನೆ ಇದ್ದಂತೆ. ಹಿಂದೂ ಸಮಾಜ ವ್ಯವಸ್ಥೆಯ ಸಂಪೂರ್ಣವಾಗಿ ಕಾರ್ಯಪ್ರವೃತ್ತವಾಗಿರುವುದನ್ನು ನಾವಿಲ್ಲಿ ಕಾಣಬಹುದು. ಸಾಮಾನ್ಯ ಹಿಂದೂ ಒಬ್ಬ ಭಾರತೀಯ ಹಳ್ಳಿಯನ್ನು ಕುರಿತು ಮಾತನಾಡುವಾಗ ಯಾವಾಗಲೂ ಭಾವಾವೇಶ ಪರವಶನಾಗಿರುತ್ತಾನೆ. ಸಾಮಾಜಿಕ ಸಂಘಟನೆಯ ಆದರ್ಶ ಸ್ವರೂಪವೆಂದು ಅದನ್ನು ಬಗೆಯುತ್ತಾನೆ. ಅದಕ್ಕೆ ಸಮಾನವಾದದ್ದು ಪ್ರಪಂಚದಲ್ಲಿ ಬೇರೆಲ್ಲೂ ಇಲ್ಲವೆಂದು ಅವನ ನಂಬಿಕೆ. ಭಾರತವು ಹೆಮ್ಮೆ ಪಟ್ಟುಕೊಳ್ಳಬಹುದಾದ ರೀತಿಯಲ್ಲಿ ಈ ರಚನೆಯು ಸಾಮಾಜಿಕ ಸಂಘಟನೆಯ ಸಿದ್ಧಾಂತಕ್ಕೆ ಭಾರತದ ವಿಶಿಷ್ಟ ಕೊಡುಗೆ ಎಂದು ಆಗಾಗ್ಗೆ ಹೇಳಿಕೊಳ್ಳಲಾಗುತ್ತದೆ. ಭಾರತದ ಹಳ್ಳಿಯ ಸಾಮಾಜಿಕ ಸಂಘಟನೆಯ ಆದರ್ಶ ರೂಪವೆಂದು ನಂಬುವುದರಲ್ಲಿ ಹಿಂದೂಗಳು ಉನ್ನತಾಭಿಮಾನಿಗಳು. ಭಾರತೀಯ ಸಂವಿಧಾನ ರಚನೆ ಸಭೆಯಲ್ಲಿ ಹಿಂದೂ ಸದಸ್ಯರು ಕೋಪಾವಿಷ್ಟರಾಗಿ ಭಾಷಣ ಮಾಡುವುದರಲ್ಲಿ ನಾವಿದನ್ನು ನೋಡಬಹುದು. ಭಾರತದ ಹಳ್ಳಿಯನ್ನು ಭಾರತೀಯ ಸಂವಿಧಾನದ ತಳಹದಿಯನ್ನಾಗಿ ಪರಿಗಣಿಸಬೇಕೆಂದು ಅವರ ಅಭಿಮತ.
ಸ್ವಯಂ ಅಧಿಕಾರವುಳ್ಳ ಆಡಳಿತಾತ್ಮಕ ಭಾಗಗಳನ್ನು ಹೊಂದಿದ ಸಂವಿಧಾನಾತ್ಮಕ ಪಿರಮಿಡ್ಗಳಲ್ಲಿ ಹಳ್ಳಿಗಳು ತಳಹದಿ. ಅವಕ್ಕೆ ತಮ್ಮವೇ ಆದ ಶಾಸನ ಸಭೆ, ಕಾರ್ಯನಿರ್ವಾಹಕ ಮಂಡಳಿ ಮತ್ತು ನ್ಯಾಯಾಂಗ ಇರುತ್ತದೆಂದು ಅವರ ಅಭಿಪ್ರಾಯ. ಅಸ್ಪೃಶ್ಯರ ದೃಷ್ಟಿಯಿಂದ ಇದಕ್ಕಿಂತಲೂ ದೊಡ್ಡ ಹಾನಿ ಇರಲು ಸಾಧ್ಯವಿಲ್ಲ. ಸಂವಿಧಾನ ಸಭೆಯು ಅದನ್ನು ಅಂಗೀಕರಿಸಲಿಲ್ಲವೆಂಬುದು ನೆಮ್ಮದಿಯ ಸಂಗತಿ. ಆದಾಗ್ಯೂ ಭಾರತದ ಹಳ್ಳಿಯು ಸಾಮಾಜಿಕ ಸಂಘಟನೆಯ ಆದರ್ಶ ಸ್ವರೂಪದ್ದೆಂಬ ನಂಬಿಕೆಯಲ್ಲಿ ಹಿಂದೂಗಳು ಬೀಗುತ್ತಾರೆ. ಹಿಂದೂಗಳ ಈ ನಂಬಿಕೆಯು ಪೂರ್ವಿಕರ ನಂಬಿಕೆಯಲ್ಲ, ಪ್ರಾಚೀನ ಕಾಲದಿಂದ ಬಂದದ್ದೂ ಅಲ್ಲ. ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿಯಾಗಿದ್ದ ಸರ್ ಚಾರ್ಲ್ಸ್ ಸರ್ ಚಾರ್ಲ್ಸ್ ಮೆಟ್ಕಾಫ್ನಿಂದ ಎರವಲು ತೆಗೆದುಕೊಂಡದ್ದು. ಕಂದಾಯ ವಿಭಾಗಗಳಲ್ಲಿ ಅಧಿಕಾರಿಯಾಗಿದ್ದ ಮೆಟ್ಕಾಫ್ ತನ್ನ ರೆವಿನ್ಯೂ ಇಲಾಖೆಯಲ್ಲಿ ಭಾರತೀಯ ಹಳ್ಳಿಗಳನ್ನು ಕೆಳಕಂಡಂತೆ ವಿವರಿಸಿದ್ದಾನೆ. ಗ್ರಾಮ ಸಮುದಾಯಗಳು ಚಿಕ್ಕ ಗಣರಾಜ್ಯಗಳಿದ್ದಂತೆ ತಮಗೆ ಬೇಕಾದ್ದನ್ನೆಲ್ಲ ಬಹುಮಟ್ಟಿಗೆ ತಮ್ಮಲ್ಲೇ ಹೊಂದಿವೆ ಮತ್ತು ಹೊರಗಣ ಸಂಬಂಧಗಳಿಂದ ಹೆಚ್ಚು ಕಮ್ಮಿ ಸ್ವತಂತ್ರವಾಗಿವೆ. ಬೇರ್ಯಾವುದೂ ನಿರಂತರವಾಗಿ ಸಾಗದಂತಿರುವಾಗ ಅವು ನಿರಂತರವಾಗಿ ಸಾಗುವಂತೆ ತೋರುತ್ತವೆ. ಸಾಮ್ರಾಜ್ಯದ ಮೇಲೆ ಸಾಮ್ರಾಜ್ಯ ಉರುಳಿ ಬೀಳುತ್ತವೆ, ಕ್ರಾಂತಿಯ ಮೇಲೆ ಕ್ರಾಂತಿ ಸಿಡಿಯುತ್ತವೆ. ಹಿಂದೂ, ಪಠಾಣ್, ಮೊಘಲ್, ಮರಾಠ, ಸಿಖ್, ಇಂಗ್ಲಿಷ್ ಹೀಗೆ ಒಬ್ಬರಾದ ಮೇಲೊಬ್ಬರು ಆಳುವರು. ಆದರೆ ಗ್ರಾಮ ಸಮುದಾಯಗಳು ತದೇಕ ಪ್ರಕಾರವಾಗಿ ಉಳಿದಿವೆ. ಕಷ್ಟಕಾಲದಲ್ಲಿ ಅವು ಶಸ್ತ್ರಸಜ್ಜಿತವಾಗುತ್ತವೆ, ಕೋಟೆ ಕೊತ್ತಲಗಳನ್ನು ನಿರ್ಮಿಸುತ್ತವೆ. ದೇಶದಲ್ಲಿ ಒಂದು ಹಗೆ ಸೈನ್ಯ ಹಾದು ಹೋಗುತ್ತದೆ. ಗ್ರಾಮ ಸಮುದಾಯಗಳು ತಮ್ಮ ಪಶುಗಳನ್ನು ಊರ ಕೊತ್ತಲದೊಳಗೆ ಹಿಡಿದಿಡುತ್ತವೆ ಮತ್ತು ಸೈನ್ಯವು ಯಾವ ಚಿತಾವಣೆಯೂ ಇಲ್ಲದೆ ಮುಂದೆ ಸಾಗುತ್ತದೆ. ಲೂಟಿ ಮತ್ತು ದಾಂಧಲೆಗಳನ್ನೇನಾದರೂ ತಮ್ಮ ಮೇಲೆ ತಿರುಗಿಸಿದರೆ ಮತ್ತು ಅದಕ್ಕಾಗಿ ಎದುರಿಸಲಾಗದಂತಹ ಅಗಾಧ ಸೈನ್ಯ ಎರಗಿದರೆ ಸ್ವಲ್ಪ ದೂರದಲ್ಲಿರುವ ಮೈತ್ರಿಯುತ ಹಳ್ಳಿಗಳಿಗೆ ಓಡಿ ಹೋಗುತ್ತಾರೆ. ಬಿರುಗಾಳಿಯ ಹೊಡೆತ ನಿಂತ ಮೇಲೆ ಅವರು ತಮ್ಮ ಸ್ವಂತ ಹಳ್ಳಿಗಳಿಗೆ ಹಿಂದಿರುಗುತ್ತಾರೆ ಮತ್ತು ತಮ್ಮ ಕಸುಬುಗಳಲ್ಲಿ ನಿರತರಾಗುತ್ತಾರೆ. ಹಲವು ವರ್ಷಗಳ ಕಾಲವೇನಾದರೂ ದೇಶದಲ್ಲಿ ದರೋಡೆ ಮತ್ತು ವಿಧ್ವಂಸಗಳು ಮುಂದುವರಿದು ಹಳ್ಳಿಗಳಲ್ಲಿ ವಾಸ ಮಾಡುವುದು ಅವಶ್ಯಕವಾದರೆ ಚದುರುವಾಗಿದ್ದ ಗ್ರಾಮ ನಿವಾಸಿಗಳು ಶಾಂತಿಯುತವಾದ ಜೀವನ ಸಾಧ್ಯವಾದ ಮೇಲೆ ಹೇಗಿದ್ದರೂ ಹಿಂದಿರುಗುತ್ತಾರೆ. ಹೀಗೆ ಒಂದು ತಲೆಮಾರಿನ ಜೀವನವೇ ನಷ್ಟವಾಗಬಹುದು. ಆದರೆ ಮುಂದಿನ ತಲೆಮಾರಿನವರು ಹಿಂದಿರುಗುತ್ತಾರೆ. ಮಕ್ಕಳು ತಮ್ಮ ತಂದೆಯರ ಸ್ಥಾನಗಳನ್ನು ಪಡೆಯುತ್ತಾರೆ. ಹಳ್ಳಿಗೆ ಅದೇ ಪ್ರದೇಶದ ಆಯ್ಕೆ, ಅವರವರ ಮನೆಗಳಿಗೆ ಅವೇ ಹಿಂದಿನ ಜಾಗಗಳು. ಹಳ್ಳಿಯು ಗುಳೆ ಎದ್ದಾಗ ಯಾರು ಯಾರು ಯಾವ ಯಾವ ಭೂಮಿ ಹೊಲಗಳನ್ನು ಕೃಷಿ ಮಾಡುತ್ತಿದ್ದರೋ ಅವೇ ಭೂಮಿ ಹೊಲಗಳನ್ನು ಅವರವರ ಸಂತತಿಗಳವರು ಮತ್ತೆ ಪಡೆದುಕೊಳ್ಳುತ್ತಾರೆ ಮತ್ತು ಜುಜುಬಿ ದಾಂಧಲೆಗಳಿಗೆಲ್ಲ ಬೆದರಿ ಹಳ್ಳಿಗರು ತಮ್ಮ ಗ್ರಾಮಗಳನ್ನು ಬಿಟ್ಟು ಓಡುವುದಿಲ್ಲ. ಎಷ್ಟೋ ಬಾರಿ ಕ್ಷೋಭೆ ಮತ್ತು ಗೊಂದಲಗಳು ಎದುರಾದಾಗಲೂ ತಮ್ಮ ಜಾಗಗಳನ್ನು ಈ ಹಳ್ಳಿಗರು ಬಿಟ್ಟುಕೊಡುವುದಿಲ್ಲ. ದರೋಡೆ ಮತ್ತು ದೌರ್ಜನ್ಯಗಳನ್ನು ಯಶಸ್ವಿಯಾಗಿ ಎದುರಿಸಲು ಬೇಕಾದಷ್ಟು ಪೌರುಷತ್ವವನ್ನು ಪಡೆದುಕೊಳ್ಳುತ್ತಾರೆ. ಪ್ರತಿಯೊಂದು ಹಳ್ಳಿಯೂ ತನ್ನ ಮಟ್ಟಿಗೆ ರಾಜ್ಯವಿದ್ದಂತೆ. ಇಂತಹ ಗ್ರಾಮ ಸಮುದಾಯಗಳ ಸಂಘವು ನನ್ನ ಪ್ರಕಾರ ಭಾರತದ ಜನರ ಉಳಿಕೆಗೆ ಬೇರಾವುದೂ ಕಾರಣಕ್ಕಿಂತಲೂ ಮಿಗಿಲಾದ ಕೊಡುಗೆಯನ್ನಿತ್ತಿದೆ. ಈ ಬದಲಾವಣೆಗಳನ್ನು, ಕ್ರಾಂತಿಗಳನ್ನು ಸರಿದೂಗಿಸಿಕೊಂಡು ಹೋಗಲು ಇದು ಸರಿಯಾಗಿದೆ. ಈ ಸಮುದಾಯಗಳ ಸುಖ ಸಂತೋಷಗಳಿಗೆ ಬಹುಮಟ್ಟಿಗೆ ಇದು ಎಡೆಮಾಡಿಕೊಟ್ಟಿದೆ. ಅಂತೆಯೇ ಅವುಗಳ ಸ್ವಾತಂತ್ರ್ಯದ ಬಹುಭಾಗದ ಅನುಭೋಗಕ್ಕೆ ಅದೇ ಕಾರಣವಾಗಿದೆ. ಆಡಳಿತ ನಡೆಸುತ್ತಿದ್ದ ಮಾರ್ಗದಲ್ಲಿ ಉಚಿಸ್ ಉಚ್ಚಸ್ಥಾನದಲ್ಲಿ ಒಬ್ಬ ಸದಸ್ಯನು ಭಾರತೀಯ ಹಳ್ಳಿಯ ಬಗ್ಗೆ ನೀಡಿದ ಈ ವಿವರಣೆಯನ್ನು ಓದಿ ಹಿಂದೂಗಳಿಗೆ ಹಿಂದೂಗಳಿಗೆ ಅಭಿಮಾನ ತಳೆದು ಬಂತು ಮತ್ತು ಅವನ ನಿಲುವನ್ನು ಸ್ವಾಗತಾರ್ಹವಾದ ಮೆಚ್ಚುಗೆ ಎಂದು ಸ್ವೀಕರಿಸಲಾಯಿತು. ಭಾರತೀಯ ಹಳ್ಳಿಗಳ ಬಗ್ಗೆ ಈ ದೃಷ್ಟಿಯನ್ನು ಒಪ್ಪಿಕೊಳ್ಳುತ್ತಾ ಹಿಂದೂಗಳು ಮತ್ತು ತಮ್ಮ ಬುದ್ಧಿಮತ್ತೆಗೆ ಅಥವಾ ತಿಳುವಳಿಕೆಗೆ ಯಾವ ರೀತಿಯಲ್ಲೂ ಆದರವನ್ನು ಆದರವನ್ನು ತೋರಲಾಗದು. ಬೇರೆಯವರ ದಾಸ್ಯಕ್ಕೊಳಗಾಗಿರುವ ಯಾವ ಜನರಲ್ಲಿ ಸಾಮಾನ್ಯವಾಗಿ ಕಾಣುವ ದೌರ್ಬಲ್ಯವನ್ನೇ ಅವರೂ ಪ್ರತಿಪಾದಿಸಿದ್ದಾರೆ, ಅವ ಹಾಗೆ ಅವರು ಪ್ರದರ್ಶಿಸಿದ್ದಾರೆ. ಭಾರತೀಯ ಹಳ್ಳಿಯ ಈ ಆದರ್ಶಮಯ ಚಿತ್ರವನ್ನು ಬಹುಮಂದಿ ವಿದೇಶಿಯರು ಅಂಗೀಕರಿಸುತ್ತಾರಾದ್ದರಿಂದ ಒಂದು ಭಾರತೀಯ ಹಳ್ಳಿಯ ನೈಜ ಚಿತ್ರ ಹೇಗಿರುತ್ತದೆಂಬುದು ನೋಡಿ ನೋಡುವುದು ಒಳ್ಳೆಯದು. ಭಾರತೀಯ ಹಳ್ಳಿಯು ಏಕೀಭವಿತ ಒಂದು ಸಾಮಾಜಿಕ ಘಟಕವಲ್ಲ, ಅದರಲ್ಲಿ ಜಾತಿಗಳಿವೆ. ಆದರೆ ನಮ್ಮ ಪ್ರಕೃತ ಪ್ರಕೃತದ ಉದ್ದೇಶಕ್ಕೆ ಕೆಳಗಿನ ಅಂಶಗಳನ್ನು ಗಮನಿಸಿದರೆ ಸಾಕು. ಹಳ್ಳಿಯಲ್ಲಿರುವ ಜನರನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ, ಸ್ಪೃಶ್ಯರು ಮತ್ತು ಅಸ್ಪೃಶ್ಯರು. ಸ್ಪೃಶ್ಯರು ಬಹುಮಂದಿಯ ಸಮುದಾಯ ಮತ್ತು ಅಲ್ಪ ಅಸ್ಪೃಶ್ಯರು ಅಲ್ಪಸಂಖ್ಯಾತ ಸಮುದಾಯ. ಸ್ಪೃಶ್ಯರು ಹಳ್ಳಿಯ ಒಳಗೆ ವಾಸಿಸುತ್ತಾರೆ ಮತ್ತು ಅಸ್ಪೃಶ್ಯರು ಬೇರೆಯದೇ ಆದ ಗುಡಿಸಲುಗಳಲ್ಲಿ ಹಳ್ಳಿಯ ಹೊರಗೆ ವಾಸಿಸುತ್ತಾರೆ. ಆರ್ಥಿಕವಾಗಿ ಸ್ಪೃಶ್ಯರು ಪ್ರಬಲವಾದ ಮತ್ತು ಆಳುವ ಸಮುದಾಯದವರು, ಅಸ್ಪೃಶ್ಯರಾದರೂ ಬಡವರು ಮತ್ತು ಪರಾಧೀನರಾದ ಸಮುದಾಯದವರು. ಸಾಮಾಜಿಕವಾಗಿ ಸ್ಪೃಶ್ಯರು ಆಳುವ ಜನಾಂಗದ ಸ್ಥಾನ, ಅಸ್ಪೃಶ್ಯರದು ಅಧೀನತ್ವ ಜನಾಂಗದ ಸ್ಥಾನ, ಪರಂಪರಾಗತವಾಗಿ ಜೀತಕ್ಕಿರುವ ಸ್ಥಾನ. ಭಾರತದ ಹಳ್ಳಿಯೊಂದರಲ್ಲಿ ಸ್ಪೃಶ್ಯರು ಮತ್ತು ಅಸ್ಪೃಶ್ಯರು ಸಹಬಾಳ್ವೆ ನಡೆಸುವಾಗ ಅವರ ನಡುವೆ ಇರುವ ಕರಾರು ಎಂತಹದ್ದು?
ಪ್ರತಿಯೊಂದು ಹಳ್ಳಿಯಲ್ಲೂ ಸ್ಪೃಶ್ಯರು ಒಂದು ಕಾನೂನು ಕಟ್ಟಳೆ ಇರುತ್ತದೆ ಮತ್ತು ಅಸ್ಪೃಶ್ಯರಿಗೆ ಅಸ್ಪೃಶ್ಯರು ಅದನ್ನು ಅನುಸರಿಸಬೇಕು. ಈ ಕಟ್ಟಳೆಯು ಸ್ಪೃಶ್ಯರು ಯಾವುದನ್ನು ಅಪರಾಧವೆಂದು ಎಣಿಸುತ್ತಾರೋ ಅಂತಹ ಲೋಪದೋಷಗಳನ್ನು ಪಟ್ಟಿ ಮಾಡಿ ಇಡುತ್ತದೆ. ಕೆಳಗಿನ ಅಂತಹ ಅಪರಾಧಗಳ ಪಟ್ಟಿ. ಹಿಂದೂಗಳ ವಾಸಸ್ಥಾನಗಳಿಂದ ದೂರವಾಗಿ ಪ್ರತ್ಯೇಕ ಜಾಗಗಳಲ್ಲಿ ಅಸ್ಪೃಶ್ಯರು ವಾಸಿಸಬೇಕು. ಈ ಬೇರ್ಪಡಿಸುವಿಕೆಯ ನಿಯಮವನ್ನು ಮುರಿಯುವುದಾಗಲಿ ಅದರಿಂದ ತಪ್ಪಿಸಿಕೊಳ್ಳುವುದಾಗಲಿ ಅಸ್ಪೃಶ್ಯನಲ್ಲಿ ಒಂದು ಅಪರಾಧವಾಗಿರುತ್ತದೆ. ಅಸ್ಪೃಶ್ಯರ ಪ್ರದೇಶವುಳ್ಳ ಹಳ್ಳಿಯ ದಕ್ಷಿಣ ದಿಕ್ಕಿನಲ್ಲಿರಬೇಕು. ಏಕೆಂದರೆ ನಾಲ್ಕು ದಿಕ್ಕುಗಳಲ್ಲಿ ದಕ್ಷಿಣವು ಅತ್ಯಂತ ಅಮಂಗಲವಾದುದು. ಈ ನಿಯಮದ ಉಲ್ಲಂಘನೆಯು ಅಪರಾಧವೆನಿಸುತ್ತದೆ. ಹತ್ತಿರ ಬರುವುದು ಅಥವಾ ನೆರಳು ಬೀಳುವುದು ಉಂಟಾಗುವ ಮಾಲಿನ್ಯವನ್ನು ಅಸ್ಪೃಶ್ಯನು ಉಂಟು ಮಾಡಬಾರದು. ಈ ನಿಯಮವನ್ನು ಉಲ್ಲಂಘಿಸುವುದು ಒಂದು ಅಪರಾಧ. ಅಸ್ಪೃಶ್ಯರ ಗುಂಪಿಗೆ ಸೇರಿದ ಭೂಮಿ, ಧನ ಇತ್ಯಾದಿ ರೂಪದ ಸಂಪತ್ತನ್ನು ಪಡೆದುಕೊಳ್ಳುವುದು ಒಂದು ಅಪರಾಧ. ಅಸ್ಪೃಶ್ಯರ ಗುಂಪಿಗೆ ಸೇರಿದವನೊಬ್ಬ ಹೆಂಚಿನ ಹೊದಿಕೆ ಇರುವ ಮನೆಯನ್ನು ಕಟ್ಟಿಕೊಳ್ಳುವುದು ಒಂದು ಅಪರಾಧ. ಅಸ್ಪೃಶ್ಯರ ಗುಂಪಿಗೆ ಸೇರಿದವನು ಶುಭ್ರವಾದ ವಸ್ತುಗಳನ್ನು ತೊಡುವುದು, ಪಾದರಕ್ಷೆಗಳನ್ನು ಹಾಕಿಕೊಳ್ಳುವುದು, ಗಡಿಯಾರ ಅಥವಾ ಯಾವುದೇ ಚಿನ್ನದ ಆಭರಣಗಳಿಂದ ಅಲಂಕರಿಸಿಕೊಳ್ಳುವುದು ಒಂದು ಅಪರಾಧವೆನಿಸುತ್ತದೆ. ಅಸ್ಪೃಶ್ಯರ ಗುಂಪಿಗೆ ಸೇರಿದನೋ ಸೇರಿದವನೊಬ್ಬ ತನ್ನ ಮಕ್ಕಳಿಗೆ ಸೊಗಸಾದ ಹೆಸರುಗಳನ್ನಿಡುವುದು ಒಂದು ಅಪರಾಧ. ಅವನಿಡುವ ಹೆಸರುಗಳು ತಿರಸ್ಕಾರ ಸೂಚಕಗಳಾಗಿರಬೇಕು. ಒಬ್ಬ ಹಿಂದುವಿನ ಸಮ್ಮುಖದಲ್ಲಿ ಕುರ್ಚಿಯ ಮೇಲೆ ಕೂರುವುದು ಅಸ್ಪೃಶ್ಯರ ಗುಂಪಿಗೆ ಸೇರಿದವನು ಮಾಡಬಹುದಾದ ಒಂದು ಅಪರಾಧ. ಅಸ್ಪೃಶ್ಯರ ಗುಂಪಿಗೆ ಸೇರಿದವನು ಒಂದು ಹಳ್ಳಿಯಲ್ಲಿ ಕುದುರೆಯ ಮೇಲೆ ಕುಳಿತು ಹಾದು ಹೋಗುವುದು ಅಥವಾ ಪಲ್ಲಕ್ಕಿಯಲ್ಲಿ ಕುಳಿತು ತೆರಳುವುದು ಒಂದು ಅಪರಾಧ. ಅಸ್ಪೃಶ್ಯರ ಗುಂಪಿಗೆ ಸೇರಿದವನು ಅಸ್ಪೃಶ್ಯರ ಮೆರವಣಿಗೆಯನ್ನು ಹಳ್ಳಿಯ ಮುಖಾಂತರ ಕೊಂಡು ಹೋಗುವುದು ಒಂದು ಅಪರಾಧ. ಹಿಂದೂ ಒಬ್ಬನಿಗೆ ಪ್ರಣಾಮ ಮಾಡುವುದು ಅಸ್ಪೃಶ್ಯರ ಗುಂಪಿಗೆ ಸೇರಿದವನು ಅಪರಾಧವೆಸಗಿದಂತೆ. ಅಸ್ಪೃಶ್ಯರ ಗುಂಪಿಗೆ ಸೇರಿದವನು ಸುಸಂಸ್ಕೃತ ಭಾಷೆಯನ್ನು ಮಾತನಾಡುವುದು ಅಪರಾಧವೆನಿಸುತ್ತದೆ. ಅಸ್ಪೃಶ್ಯರ ಗುಂಪಿಗೆ ಸೇರಿದವನೊಬ್ಬ ಹಿಂದೂಗಳ ಯಾವುದಾದರೂ ಉಪವಾಸದ ಪುಣ್ಯದಿನದಂದು ಅಥವಾ ಉಪವಾಸ ವ್ರತವು ಮುಕ್ತಾಯವಾಗುವ ವೇಳೆಯಲ್ಲಿ ಹಳ್ಳಿಯೊಳಕ್ಕೆ ಬಂದರೆ ಮಾತನಾಡುವುದು ಒಂದು ಅಪರಾಧವಾಗುತ್ತದೆ. ಏಕೆಂದರೆ ಅವನ ಉಸಿರಿನಿಂದ ಹಿಂದೂಗಳು ಸೇವಿಸುವ ಗಾಳಿ ಮತ್ತು ಆಹಾರ ಮಲಿನಗೊಳ್ಳುತ್ತವೆ. ಅಸ್ಪೃಶ್ಯನೊಬ್ಬ ಸ್ಪೃಶ್ಯನಂತೆ ಬಹಿರಂಗ ಗುರುತುಗಳನ್ನು ಧರಿಸುವುದು ಅಥವಾ ಸ್ಪೃಶ್ಯನಂತೆ ಕಾಣುವುದು ಒಂದು ಅಪರಾಧ. ಅಸ್ಪೃಶ್ಯನು ಕೆಳದರ್ಜೆಯ ಸ್ಥಾನ ಒಪ್ಪುವಂತೆ ನಡೆಯಬೇಕು ಮತ್ತು ಈ ಕೆಳದರ್ಜೆಯ ಸ್ಥಾನವನ್ನು ಸಾರ್ವಜನಿಕರು ತಿಳಿಯುವಂತೆ ಹಾಗೂ ಅವನನ್ನು ಹಾಗೆ ಗುರುತಿಸುವಂತೆ ಅವನು ಎಲ್ಲ ಚಿಹ್ನೆಗಳನ್ನು ಪ್ರಕಟಿಸಬೇಕು. ಅದಕ್ಕಾಗಿ ಅವನು ತಿರಸ್ಕಾರ ಸೂಚಕವಾದ ಹೆಸರುಗಳನ್ನಿಡಬೇ ಇಟ್ಟುಕೊಳ್ಳಬೇಕು.
ಶುಭ್ರವಾದ ವಸ್ತುಗಳನ್ನು ಧರಿಸಬಾರದು, ಹೆಂಚಿನ ಮಾಡು ಇರುವ ಮನೆಗಳನ್ನು ಕಟ್ಟಿಕೊಳ್ಳಬಾರದು ಮತ್ತು ಚಿನ್ನ ಹಾಗೂ ಬೆಳ್ಳಿಯ ಆಭರಣಗಳನ್ನು ತೊಡಬಾರದು. ಈ ಯಾವುದೇ ನಿಯಮದ ವಿರುದ್ಧವಾಗಿ ನಡೆಯುವುದೂ ಅಪರಾಧವೆನಿಸುತ್ತದೆ. ಇದಾದ ನಂತರ ಅಸ್ಪೃಶ್ಯರು ಸ್ಪೃಶ್ಯರಿಗಾಗಿ ಮಾಡಬೇಕಾದ ಕರ್ತವ್ಯಗಳನ್ನು ಪಟ್ಟಿ ಮಾಡುವ ಆಚಾರ ಸಂಹಿತೆ ಬರುತ್ತದೆ. ಇದರಲ್ಲಿ ಕೆಳಗಿನವು ನವೋ ನಮೂದಿಸಬಹುದು. ಅಸ್ಪೃಶ್ಯರ ಗುಂಪಿಗೆ ಸೇರಿದವನು ಹಿಂದೂ ಒಬ್ಬನ ಮನೆಯಲ್ಲಿ ಜರುಗುವ ಎಲ್ಲ ರೀತಿಯ ಘಟನೆಗಳ ಬಗೆಗೆ ಸಂದೇಶವನ್ನು ಹೊತ್ತು ಆ ಹಿಂದುವಿನ ನೆಂಟರಿಷ್ಟರಿಗೆ ಅದನ್ನು ಮುಟ್ಟಿಸಬೇಕು. ಘಟನೆ ಮರಣಕ್ಕೆ ಸಂಬಂಧಿಸಿದ್ದೂ ಇರಬಹುದು, ಮದಿಗೆ ಮದುವೆಗೆ ಸಂಬಂಧಿಸಿದ್ದೂ ಇರಬಹುದು ಮತ್ತು ನೆಂಟರು ವಾಸಿಸುವ ಹಳ್ಳಿಗಳಿಗೆ ಎಷ್ಟೋ ದೂರದಲ್ಲಿ ಆದರೂ ಇರಬಹುದು. ಹಿಂದೂ ಒಬ್ಬ ಮನೆಯಲ್ಲಿ ವಿವಾಹ ಜರುಗುವಂತಿದ್ದರೆ ಅವನ ಮನೆಯಲ್ಲಿ ಸೌದೆ ಒಡೆಯುವುದು ಮತ್ತು ಚಿಕ್ಕ ಪುಟ್ಟ ಚಾಕರಿಗಳನ್ನು ಹೇಳಿದಂತೆ ಮಾಡುವುದು ಅಸ್ಪೃಶ್ಯನ ಕೆಲಸ. ಹಿಂದೂ ಹುಡುಗಿಯೊಬ್ಬಳು ಮದುವೆಯಾಗಿ ತವರು ಮನೆ ಕಡೆಯಿಂದ ಗಂಡನ ಮನೆಯ ಹಳ್ಳಿಗೆ ಹೊರಡುವಾಗ ಅಸ್ಪೃಶ್ಯನು ಅವಳೊಡನೆ ಹೋಗಬೇಕು. ಹಳ್ಳಿ ಎಷ್ಟು ದೂರವಿದ್ದರೂ ಸರಿ, ಅವಳೊಡನೆ ಅವಳ ವಸ್ತುಗಳನ್ನು ಹೊತ್ತುಕೊಂಡು ಹೋಗಬೇಕಾದ್ದು ಅವನ ಕರ್ತವ್ಯ. ಕಾಮನ ಹಬ್ಬ, ದಸರಾ ಇತ್ಯಾದಿ ಸಾಮೂಹಿಕ ಉತ್ಸವಗಳನ್ನು ಆಚರಿಸುವುದರಲ್ಲಿ ಇಡೀ ಗ್ರಾಮ ಸಮುದಾಯವು ನಿರತವಾಗಿದ್ದಾಗ ಅಸ್ಪೃಶ್ಯರು ಈ ಉತ್ಸವಕ್ಕೆ ಪೂರಕವಾದ ಎಲ್ಲ ಕೀಳು ಕೆಲಸಗಳನ್ನು ಮಾಡಬೇಕು. ಕೆಲವು ಉತ್ಸವಗಳ ಸಂದರ್ಭಗಳಲ್ಲಿ ಅಶ್ಲೀಲವಾದ ಮೋಜಿಗೆ ಗುರಿಯಾಗಲು ತಮ್ಮ ಹೆಂಗಸರನ್ನು ಅಸ್ಪೃಶ್ಯರು ಗ್ರಾಮ ಸಮುದಾಯದ ಸದಸ್ಯರಿಗೆ ಒಪ್ಪಿಸಬೇಕು. ಈ ಕರ್ತವ್ಯಗಳನ್ನೆಲ್ಲ ಯಾವುದೇ ಸಂಭಾವನೆಯನ್ನು ಪಡೆಯದೆ ನಿರ್ವಹಿಸಬೇಕು. ಈ ಕರ್ತವ್ಯಗಳ ಮಹತ್ವವನ್ನರಿಯಲು ಅವು ಮೊದಲು ಏಕೆ ಅಸ್ತಿತ್ವಕ್ಕೆ ಬಂದವೆಂಬುದನ್ನು ತಿಳಿದುಕೊಳ್ಳಬೇಕಾದ್ದು ಮುಖ್ಯ. ಹಳ್ಳಿಯಲ್ಲಿ ಪ್ರತಿಯೊಬ್ಬ ಹಿಂದುವು ತಾನು ಅಸ್ಪೃಶ್ಯರಿಗಿಂತ ಉಚ್ಚ ಸ್ಥಾನದಲ್ಲಿರುವ ವ್ಯಕ್ತಿ ಎಂಬ ಭಾವನೆಯನ್ನಿರಿಸಿಕೊಂಡಿರುತ್ತಾನೆ. ಅಧಿಪತಿಯಾಗಿ ತನ್ನ ಘನತೆಯನ್ನು ಉಳಿಸಿಕೊಳ್ಳುವುದು ಸರ್ವತಾ ಅವಶ್ಯಕವೆಂದು ಅವನ ಭಾವನೆ. ಈ ಘನತೆಯುಳಿಸಿಕೊಳ್ಳಬೇಕಾದರೆ ತನ್ನ ಪರಿಚಾರಕರಂತಿರುವ ಒಂದು ಸೈನ್ಯಕ್ಕೆ ಅವನು ಯಾವಾಗಲೂ ಆಜ್ಞೆ ನೀಡುವಂತಿರಬೇಕು. ಅಂತಹ ಸದಾ ಸಿದ್ಧವಾದ ಪರಿವಾರವೆಂದರೆ ಅಸ್ಪೃಶ್ಯರದ್ದು. ಅದು ಯಾವಾಗಲೂ ಅವನ ಆಜ್ಞೆಗೆ ಬದ್ಧ ಮತ್ತು ಅದಕ್ಕಾಗಿ ಅವನು ತೆರಬೇಕಾದ್ದು ಏನೂ ಇಲ್ಲ. ತಮ್ಮ ಅಸಹಾಯಕತೆಯಿಂದಾಗಿ ಅಸ್ಪೃಶ್ಯರು ಈ ಕರ್ತವ್ಯಗಳನ್ನು ನಿರ್ವಹಿಸಲು ನಿರಾಕರಿಸುವಂತಿಲ್ಲ ಮತ್ತು ಒಬ್ಬ ಹಿಂದೂ ಹಳ್ಳಿಗನು ಅವನ ಅವನಿಂದ ನಿರ್ಬಂಧವಾಗಿ ಇದನ್ನೆಲ್ಲವನ್ನು ಮಾಡಿಸಿಕೊಳ್ಳಲು ಹೇಸುವುದಿಲ್ಲ. ಏಕೆಂದರೆ ಅವನ ಘನತೆಯನ್ನು ಉಳಿಸಿಕೊಳ್ಳಲು ಇದು ಅಷ್ಟೊಂದು ಅವಶ್ಯಕವಲ್ಲವೇ?
ಬ್ರಿಟಿಷ್ ಸರ್ಕಾರವು ಶಾಸನಗೊಳಿಸಿರುವ ಅಪರಾಧಿಕ ಕಾನೂನು ಸಂಹಿತೆಯಲ್ಲಿ ಈ ಅಪರಾಧಗಳೆಲ್ಲ ಸೇರಿಲ್ಲ. ಆದಾಗ್ಯೂ ಅಸ್ಪೃಶ್ಯರಿಗೆ ಸಂಬಂಧಿಸಿದಂತೆ ಇವೆಲ್ಲ ನಿಜಕ್ಕೂ ಇರುವಂಥವೇ. ಇವುಗಳಲ್ಲಿ ಯಾವುದನ್ನು ಉಲ್ಲಂಘಿಸಿದರೂ ಅಸ್ಪೃಶ್ಯನಿಗೆ ಖಂಡಿತ ಶಿಕ್ಷೆ ಕಾದಿರಿಸಿದ್ದೇ. ಶಿಕ್ಷೆಯನ್ನು ಹೇಗೆ ಜಾರಿಗೊಳಿಸಲಾಗುತ್ತದೆಂಬುದು ಐದು ಮತ್ತು ಆರನೇ ಅಧ್ಯಾಯಗಳಲ್ಲಿ ಸ್ಪಷ್ಟವಾಗುತ್ತದೆ. ಇಲ್ಲಿ ಇನ್ನೊಂದು ಅಂಶವನ್ನು ಪ್ರಮುಖವಾಗಿ ಗಮನಿಸಬೇಕು. ಈ ಅಪರಾಧಿಗಳಿಗೆ ಶಿಕ್ಷೆಯು ಯಾವಾಗಲೂ ಸಾಮೂಹಿಕವಾದದ್ದು. ಕೇವಲ ಒಬ್ಬ ವ್ಯಕ್ತಿಯ ಅಪರಾಧವನ್ನೆಸಗಿದರೂ ಅಸ್ಪೃಶ್ಯರ ಇಡೀ ಗುಂಪಿಗೆ ಶಿಕ್ಷೆ ಬದ್ಧವಾಗಿರುತ್ತದೆ. ಅಸ್ಪೃಶ್ಯರು ಜೀವನ ಹೇಗೆ ಸಾಧಿಸುತ್ತಾರೆ ಸಾಗಿಸುತ್ತಾರೆ, ಅವರ ಜೀವನೋಪಾಯವೇನು, ಅವರ ಜೀವನೋಪಾಯ ಹೇಗೆ ನಡೆಯುತ್ತದೆ, ಸಮಾಜದಲ್ಲಿ ಅವರ ಸ್ಥಾನವೇನೆಂಬುದನ್ನು ಸ್ಪಷ್ಟವಾಗಿ ಗ್ರಹಿಸಲು ಸಾಧ್ಯವಾಗುವುದಿಲ್ಲ.